ಮೊದಲ ಸ್ಕ್ಯಾನಿಂಗ್ಗೆ ಹೋಗಿ ನಿವೇದನಾಳ ಹೊಟ್ಟೆಲಿ ತನ್ನ ಪ್ರೀತಿಯ ಎರಡು ಕುಡಿಗಳು ಬೆಳೀತಾ ಇದೆ ಅಂತ ಸಂಭ್ರಮಿಸಿದ ಸೌರಭ್ ಅರ್ಧ ಗಂಟೆ ನಂತರ ನಿವೇದನಾಳ ಆರೋಗ್ಯದ ಕಾರಣದಿಂದ ಹೆರಿಗೆ ಸಮಯದಲ್ಲಿ ತೊಂದರೆ ಆಗಬಹುದು ಅಂತ ಡಾಕ್ಟರ್ ಹೇಳಿದ ಮಾತುಗಳಿಗೆ ಹೆದರಿ ತಮಗೆ ಮಕ್ಕಳೇ ಬೇಡ ಅಂತ ಹಠ ಹಿಡಿಯುವಾಗ ಅವನ ಹಠಕ್ಕೆ ಮಣಿಯದ ನಿವೇದನ ಮಕ್ಕಳು ಬೇಕೇ ಬೇಕು ಅಂತ ತಾನು ಸಹ ಹಠ ಹಿಡಿದಿದ್ದು ಅಲ್ಲದೆ ಶೇಷಣ್ಣ ದಂಪತಿಯ ಬಳಿಯೂ ಸೌರಭ್ಗೆ ಬುದ್ಧಿ ಹೇಳುವಂತೆ ಹೇಳ್ತಾಳೆ. ಹಾಗೆ ರೂಮಿಗೆ ಬಂದ ನಂತರವೂ ಸೌರಭ್ ಅದೇ ವಿಚಾರವಾಗಿ ಹಠ ಮಾಡುವಾಗ, ಈ ವಿಷಯದಲ್ಲಿ ನೀವು ನನಗೆ ಬಲವಂತ ಮಾಡಬೇಡಿ, ಹಾಗೊಂದ್ ವೇಳೆ ಹೆರಿಗೆ ಸಮಯದಲ್ಲಿ ನಾನು ಸತ್ರು ನನಗೆ ಯಾವ ನೋವು ಇರೋದಿಲ್ಲ ಸೌರಭ್. ಯಾಕೆಂದ್ರೆ ನಿಮ್ಮನ್ನ ಮದುವೆ ಆದ ಈ ಕೆಲವೇ ತಿಂಗಳುಗಳಲ್ಲಿ ಇಡೀ ಜನ್ಮಕ್ಕಾಗುವಷ್ಟು ಪ್ರೀತಿಯನ್ನ ಧಾರೆ ಎರೆದಿದ್ದೀರಾ. ನಿಮ್ಮ ಪ್ರೇಮದ ಸಿಂಚನದಲ್ಲಿ ನನ್ನನ್ನ ಮಿಂದೇಳುವಂತೆ ಮಾಡಿದ್ದೀರಾ. ನನಗಂತೂ ಪೂರ್ತಿ ಜೀವನವನ್ನ ಖುಷಿಯಾಗಿ ಅನುಭವಿಸಿದ್ದೀನಿ ಅನ್ನುವಷ್ಟು ತೃಪ್ತಿ ಇದೆ. ನಮ್ಮ ಪ್ರೇಮದ ಸಂಕೇತಗಳನ್ನ ನಿಮ್ಮ ಕೈಯಲ್ಲಿಟ್ಟು ನಾನು ಕಣ್ಮುಚ್ಚಿದ್ರು ಆ ಸಾವ್ನಲ್ಲೂ ನನಗೆ ನಿಮ್ಮ ಪ್ರೀತಿಯನ್ನ ಪಡೆದ ಸಾರ್ಥಕತೆ ಇರುತ್ತೆ. ನಿಮ್ಗೆ ನಿಜವಾಗಿಯೂ ನನ್ನ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಈ ವಿಷಯದಲ್ಲಿ ಬಲವಂತ ಮಾಡಬೇಡಿ. ಇನ್ನೊಮ್ಮೆ ಇದೇ ವಿಷಯ ಮಾತಾಡಿದ್ರೆ ನನ್ನ ಆಣೆ ಅಷ್ಟೇ ಎಂದವಳ ಮಡಿಲಲ್ಲಿ ಮುಖ ಹುದುಗಿಸಿದ ಸೌರಭ್, ರೀ ವೇದ, ನೀವು ನನ್ನ ಜೀವ ಕಣ್ರಿ, ನಿಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮಕ್ಕಳನ್ನ ಬೇರೆಯವರ ಕೈಗೆ ಒಪ್ಸಿ ನಾನು ಸಹ ನಿಮ್ ಜೊತೆಯೇ ಬಂದ್ಬಿಡ್ತೀನಿ ಅಷ್ಟೇ ಅಂತ ಬಿಕ್ಕಿ ಬಿಕ್ಕಿ ಅತ್ರೆ ಅದೇ ಭಂಗಿಯಲ್ಲೇ ಅವನನ್ನ ಗಟ್ಟಿಯಾಗಿ ಬಳಸಿದ ನಿವೇದನ ಅವನ ನೆತ್ತಿಗೆ ತುಟಿ ಒತ್ತಿ, I love you Saurabh, ನನ್ನ ಉಸಿರಿನ ಕಡೆಯ ಶ್ವಾಸ ನಿಲ್ಲೋವರೆಗೂ ನಾನು ನಿಮ್ಮನ್ನೇ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅದೆಷ್ಟೋ ಹೊತ್ತು ಹಾಗೆ ಇದ್ದ ಸೌರಭ್ನ ತಲೆ ಸವರ್ತಲೆ ಕುಳಿತ ನಿವೇದನ, ನಂಗೆ ಹೊಟ್ಟೆ ಹಸಿತಿದೆ ಸೌರಭ್, ಇವತ್ತು ಹೊರಗಡೆ ಕರ್ಕೊಂಡು ಹೋದ್ರು ನೀವು ನನಗೇನು ಕೊಡಿಸ್ಲಿಲ್ಲ. ಆಗ್ಲೇ ಕುಡ್ದ ಜ್ಯೂಸ್ ನಿಮ್ಮನ್ನ ಸಮಾಧಾನ ಮಾಡೋ ಹೊತ್ತಿಗೆ ಕರ್ಗ್ ಹೋಯ್ತು, ಈಗ ಬಹಳ ಹೊಟ್ಟೆ ಹಸಿತಾ ಇದೆ ಸೌರಭ್ ಅಂತ ಮೆಲ್ಲಗೆ ನುಡಿದಾಗ ಒಡನೆಯೇ ಅವಳ ಮಡಿಲಿನಿಂದ ತಲೆ ಎತ್ತದವನು, ಕ್ಷಮಿಸಿ ವೇದ, ನನಗೆ ಬೇಸರದಲ್ಲಿ ಮರ್ತೆ ಹೋಯ್ತು ಕಣ್ರಿ, ನಾವಿಬ್ರು ಕೆಳಗಡೆಗೆ ಹೋಗೋಣ ಅಥವಾ ನಾನೇ ಹೋಗಿ ಊಟ ತರ್ಲಾ ಅಂದಾಗ ಮೊದಲು ಅವನ ತೇವವಾದ ಕಣ್ಣುಗಳನ್ನ ಹಸಿಯಾದ ಕೆನ್ನೆಗಳನ್ನ ಒರೆಸೋ ನಿವೇದನ, ಊಟಕ್ಕೂ ಮೊದಲು ನನ್ನ ಗಂಡ ಮೊದಲಿನಂತೆ ನಗಬೇಕು, ಅವರ ನಗುವನ್ನ ನೋಡಿದ್ರೆ ನನ್ನ ಅರ್ಧ ಹೊಟ್ಟೆ ತುಂಬಬಹುದು ಎಂದು ಸುಹಾಸದಿಂದ ಹೇಳಿದಾಗ ಅವಳನ್ನೇ ನೋಡಿದವನು ಮೌನವಾಗೇ ಅವಳನ್ನ ಅಪ್ಪುತ್ತಾನೆ. ಅವನ ಬೆನ್ನು ಸವರೋ ನಿವೇದನ, ನಿಮ್ಮ ಮೇಲಿನ ನಂಬಿಕೆಯಿಂದ ನಾನು ಮದುವೆ, ಸಂಸಾರ, ಮಕ್ಕಳು ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ ಸೌರಭ್, ನೀವು ಸಹ ನನ್ನ ಮೇಲೆ ನಂಬಿಕೆ ಇಡಿ, ಎಲ್ಲವೂ ಒಳ್ಳೇದೇ ಆಗತ್ತೆ ಅಂದಾಗ ನಿಮ್ಮ ಮಾತಿಗೆ ಒಪ್ತೀನಿ ವೇದ, ಆದರೆ ನನ್ನ ಮನದ ಮಾತನ್ನ ಸಹ ಹೇಳಿಬಿಡ್ತೀನಿ ಕೇಳಿ. ನಿಮಗೇನಾದರೂ ಅಪಾಯ ಆದರೆ ಈ ಸೌರಭ್ ಕೂಡ ನಿಮ್ಮ ಜೊತೆಯೇ ಬರ್ತಾನೆ ಅಂತ ದೃಢವಾಗಿ ಹೇಳ್ತಾನೆ ಸೌರಭ್.
ಇದುವರೆಗೂ ಎಲ್ಲವನ್ನ ಸಕಾರಾತ್ಮಕವಾಗಿ ತೆಗೆದುಕೊಳ್ತಾ ಇದ್ದ ಸೌರಭ್ನ ಬಾಯಲ್ಲಿ ಈ ರೀತಿ ನಕಾರಾತ್ಮಕ ಮಾತುಗಳು ಶೋಭಿಸೋದಿಲ್ಲ. ಮೊದಲು ನಮ್ಮ ಮಕ್ಕಳು ನಮ್ಮ ಕೈಗೆ ಬರಲಿ, ಅದಕ್ಕೂ ಮೊದಲು ಮಕ್ಕಳ ಇರುವಿಕೆಯನ್ನ ನಾವಿಬ್ರು ಅನುಭವಿಸೋದು ಬೇಡ್ವಾ? ಕಣ್ಣಿಗೆ ಕಾಣದೆ ಹೋದ್ರೂ ಮಕ್ಕಳ ಇರುವಿಕೆಯ ಅನುಭೂತಿ ಪಡಿಬೇಕಲ್ಲ. ನೀವೊಬ್ಬ ನಗ್ನಗ್ತಾ ನನ್ನೊಂದಿಗೆ ಇದ್ರೆ ಅದೆಲ್ಲವೂ ಸಾಧ್ಯ. ಎಲ್ಲಕ್ಕಿಂತ ಮೊದಲು ನನಗೆ ಊಟ ಬೇಕು ಅಂತ ಅವನೊಂದಿಗೆ ಕೆಳಗಡೆಗೆ ಹೋಗ್ತಾಳೆ ನಿವೇದನ. ಇದುವರೆಗೂ ಅವಳಿಗೆ ಧೈರ್ಯ ಹೇಳ್ತಾ ಇದ್ದ ಸೌರಭ್ ಇಂದು ಅವಳು ಹೇಳಿದ ಮಾತುಗಳಿಂದ ಧೈರ್ಯ ತಂದ್ಕೊಂಡು, ನಾನು ವೀಕ್ ಆದ್ರೆ ಅವರು ಸಹ ವೀಕ್ ಆಗ್ತಾರೆ, ಅದಕ್ಕೆ ಅವರಿಗಿಂತ ಹೆಚ್ಚು ನಾನು ಸ್ಟ್ರಾಂಗ್ ಆಗ್ಬೇಕು ಅನ್ಕೊಂಡು ಏನೇ ಬಂದರೂ ಅದನ್ನ ಎದುರಿಸೋ ಮನಸ್ಸು ಮಾಡಿ ಮತ್ತೆ ಮೊದಲಿನಂತೆ ಇರ್ಬೇಕನ್ನೋ ತೀರ್ಮಾನ ಮಾಡಿ, ಅಮ್ಮ ಏನಮ್ಮ ನೀನು ಯಾವಾಗ್ಲೂ ನಿನ್ನ ಸೊಸೆ ಇಷ್ಟಪಡೋ ಅಡ್ಗೆಯನ್ನ ಮಾಡ್ತೀಯ, ಮಗನಿಗೆ ಬೆಲೆಯೇ ಇಲ್ವಾ? ರಾತ್ರಿಗೆ ನಂಗೆ ಜಾಮೂನ್ ಬೇಕು ಅಂತ ತನ್ನ ಎಂದಿನ ಶೈಲಿಯಲ್ಲಿ ಹೇಳಿದಾಗ, ನಂಗೆ ಪಾಯಸ ಬೇಕಿತ್ತಮ್ಮ, ಎರಡೆರಡು ಮಕ್ಕಳನ್ನ ನೋಡಿದ ಸಂತೋಷಕ್ಕೆ ನಂಗೆ ಪಾಯಸ ತಿನ್ನೋ ಬಯಕೆ ಆಯ್ತು ಅಂತ ವೀಣಾರವರನ್ನ ನೋಡಿ ಕಣ್ಣು ಮಿಟುಕಿಸೋ ನಿವೇದನ ನಗ್ತಾಳೆ. ಅವಳ ಸನ್ನೆಯನ್ನ ಅರ್ಥ ಮಾಡ್ಕೊಂಡ ವೀಣಾ, ಆಗಲ್ಲ ವೇದ, ನೀನ್ ಹೇಳಿದ ಪಾಯಸವನ್ನ ಮಾಡೋಕೆ ಆಗೋದಿಲ್ಲ ಮಗಳೇ, ನನ್ನ ಮಗ ಜಾಮೂನ್ ಕೇಳ್ತಾ ಇದ್ದಾನೆ, ಹಾಗಾಗಿ ನಾನು ಅವನು ಕೇಳಿದ್ದನ್ನೇ ಮಾಡ್ಕೊಡೋದು, ನಿನಗೆ ಬೇಕಿದ್ರೆ ನಾಳೆ ಮಾಡ್ಕೊಡ್ತೀನಿ, ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ ಅಂತ ಹೇಳಿದಾಗ ಶೇಷಣ್ಣ ಕೂಡ, ಹೌದೌದು ವೇದ, ಇವತ್ತು ನನ್ನ ಮಗ ಕೇಳಿದ ಸಿಹಿಯನ್ನೇ ಮಾಡೋದು, ನಾವು ಯಾವಾಗ್ಲೂ ಬರೀ ಸೊಸೆ ಕೇಳಿದ್ದನ್ನೇ ಮಾಡಿಕೊಟ್ರೆ ಮಗನಿಗೂ ಬೇಸರ ಆಗಲ್ವಾ ಅಂತ ಓರೆಗಣ್ಣಿನಲ್ಲಿ ಸೌರಭ್ನನ್ನ ನೋಡಿದ್ರೆ, ಅಯ್ಯೋ ಹಾಗೆಲ್ಲ ಏನು ಬೇಡ, ನಂಗೆ ಜಾಮೂನು ತಿನ್ಬೇಕು ಅನ್ನೋ ಆಸೆ ಏನೂ ಇಲ್ಲ, ನೀವು ವೇದಾಗೆ ಪಾಯಸವನ್ನೇ ಮಾಡ್ಕೊಡಿ, ನಾನು ಕೂಡ ಪಾಯಸವನ್ನೇ ತಿಂತೀನಿ, ಇವತ್ತು ಸ್ಕ್ಯಾನಿಂಗಲ್ಲಿ ನನ್ನ ಮಕ್ಕಳನ್ನ ನೋಡಿದ ಖುಷಿಗೆ ನಾನು ಕೂಡ ಸಿಹಿ ಕೇಳಿದ್ದು, ನನ್ನ ವೇದ ಈಗ ಮೂರು ಜೀವದ ಹೆಣ್ಣಲ್ವಾ, ಅವರು ಏನೇ ಕೇಳಿದ್ರು ಇಲ್ಲ ಅನ್ಬಾರ್ದು ಅನ್ನೋ ಸೌರಭ್ನ ಮಾತಿಗೆ ಮೂರು ಜನ ಮುಖ ಮುಖ ನೋಡ್ಕೊಂಡು ನಗ್ತಾರೆ. ಒಟ್ನಲ್ಲಿ ಮಕ್ಕಳೇ ಬೇಡ ಅಂತ ಇದ್ದ ಹುಡುಗ ಕೊನೆಗೂ ಮಕ್ಕಳ ಇರುವಿಕೆಯನ್ನ ಸಂಭ್ರಮಿಸೋ ಮನಸ್ಸು ಮಾಡಿದ. ಮಾರನೇ ದಿನ ಸೌರಭ್, ನಿವೇದನ ಮತ್ತೆ ಶೇಷಣ್ಣ ದಂಪತಿ ಬೆಂಗಳೂರಿನ ಕಡೆಗೆ ಹೊರಡ್ತಾರೆ. ನಿವೇದನ ಗರ್ಭಿಣಿ ಅನ್ನೋ ವಿಷಯ ತಿಳಿದಾಗ ಮಾತೃತ್ವದ ಪ್ರಾರಂಭಿಕ ಹಂತದಲ್ಲಿ ದೂರ ಪ್ರಯಾಣ ಮಾಡಬಾರ್ದು ಅನ್ನೋ ಎಚ್ಚರಿಕೆಯಲ್ಲಿ ಸಿಹಿ ಕೊಡೋ ಸಲುವಾಗಿಯೂ ಅವರು ಬೆಂಗಳೂರಿಗೆ ಹೋಗಿರ್ಲಿಲ್ಲ. ಆದ್ರೆ ಈಗ ಅವಳು 3 ತಿಂಗಳ ಗರ್ಭಿಣಿ, ಹಾಗಾಗಿ ತುಸು ಧೈರ್ಯ ಮಾಡಿ ಹೊರಟಿದ್ರು. ನಿವೇದನ ಹುಟ್ಟಿದ್ದ ಗುಲಾಬಿ ಬಣ್ಣದ ಸೀರೆಗೆ ಮ್ಯಾಚ್ ಆಗೋ ಹಾಗೆ ಬಿಳಿ ಪಂಚೆಗೆ ಗುಲಾಬಿ ಬಣ್ಣದ ಶರ್ಟ್ ಧರಿಸಿದ್ದ ಸೌರಭ್. ಮೊದಲು ಅವರೆಲ್ಲರೂ ನಿರಂಜನ್ ಮನೆಗೆ ಹೋಗ್ತಾರೆ. ಅದ್ದೂರಿಯಾಗಿ ಸೀಮಂತದ ವ್ಯವಸ್ಥೆ ಮಾಡಿದ್ದ ನಿರಂಜನ್ ಇವರನ್ನ ಕಂಡ್ಕೂಡ್ಲೆ ಆಧಾರದಿಂದಲೇ ಬರ ಮಾಡ್ಕೊಂಡ್ರೆ ಸೀಮಂತ ಶಾಸ್ತ್ರಕ್ಕೆ ಕುಳಿತಿದ್ದ ಸೌಜನ್ಯ ಕೂಡ ಇಬ್ಬರ ಬಳಿ ಬಂದು ಆದರದಿಂದ ಮಾತಾಡಿಸ್ತಾ ನಿವೇದನಾಳನ್ನ ಲಘುವಾಗಿ ಅಪ್ಪಿ, ಅಕ್ಕ ನಿಮಗೀಗ 3 ತಿಂಗಳು ಅಷ್ಟೇ ಅಲ್ವಾ, ಆದ್ರೂ ಎಷ್ಟು ಕಳ್ಕಳೆಯಾಗಿ ಕಾಣಿಸ್ತಿದ್ದೀರಾ ಗೊತ್ತಾ, ಮೊದ್ಲಿಗಿಂತ ಹೆಚ್ಚು ಸೂಪರ್ ಆಗಿ ಕಾಣ್ತಿದ್ದೀರಾ, ಹಾಗಾದ್ರೆ ನಮ್ಮ ಅಣ್ಣ ನಿಮ್ಮನ್ನ ತುಂಬಾನೇ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅನ್ನಿ ಅಂತ ತುಂಟತನದಿಂದ ಕಣ್ಣು ಹೊಡೆದಾಗ ಅವಳ ತಲೆಗೆ ಮುಟುಕು ಸೌರಭ್, ಓಯ್ ಮೂರಡಿ ಕುಳ್ಳಿ, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಬೇಡ, ನಿನ್ ಗಂಡ ಕೂಡ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ತಾನೆ, ಅದಕ್ಕೆ ಮತ್ತೆ ನೀನು ಆಗೆಲ್ಲ ಪುಟ್ಟ ಪಡ್ಡುವಿನ ಹಾಗೆ ಇದ್ದವಳು ಈಗ ಪೂರಿ ತರ ಉಬ್ಬು ಹೋಗಿದ್ಯಾ ಅಂತ ಅವಳನ್ನ ಅಣಕಿಸ್ತಾನೆ. ಆಗ ಅಕ್ಕ, ಈ ಓಸಿ ಗಿರಾಕಿಯನ್ನ ನೀವು ಅದ್ ಹೇಗ್ ಸಹಿಸ್ಕೊಂಡಿದ್ದೀರಾ ಅಂತ ನಿಮ್ಗೆ ಗೊತ್ತು ಬಿಡಿ, ಯಾವಾಗ ನೋಡಿದ್ರು ಬರೀ ತಿನ್ನೋ ವಿಷಯವನ್ನೇ ಮಾತಾಡ್ತಾರೆ. ಈಗ್ಲೂ ಕೂಡ ನನ್ನನ್ನ ನೋಡಿ ತಿಂಡಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಮೊದ್ಲು ಮಗುವನ್ನ ಹೆತ್ತು ಇವ್ರ ಕೈಗೆ ಕೊಟ್ಬಿಡಿ, ಮಗುವನ್ನ ನೋಡ್ಕೊಂಡೆ ಕೂತ್ಕೊಳ್ಳಿ ಅನ್ನೋ ಸೌಜನ್ಯಾಳ ಮಾತಿಗೆ ತುಟಿ ಸೊಟ್ಟ ಮಾಡೋ ಸೌರಭ್, ಮಗು ಅಲ್ಲಮ್ಮ ಮಕ್ಳು ಅಂತ ಹೇಳು, ನಮ್ಮವ್ರ ಹೊಟ್ಟೆಯಲ್ಲಿ ಅವಳಿ ಜವಳಿ ಇರೋದು, ನಾನು ಒಟ್ಟಿಗೆ ಎರಡೆರಡು ಮಕ್ಳ ಅಪ್ಪ ಆಗ್ತೀನಿ, ಇಬ್ರನ್ನ ನಾನೇ ನೋಡ್ಕೊಳ್ತೀನಿ, ನನ್ನ ಮಕ್ಳು ನನ್ನ ಹಾಗೆಯೇ ಎಲ್ರಿಗೂ ಕಾಟ ಕೊಡ್ತಾರೆ ನೋಡ್ಕೊ ಅಂತ ಕಾಲರ್ ಏರ್ಸಿ ನಕ್ರೆ ಅವನ ಮಾತನ್ನ ಕೇಳಿದ ಸೌಜನ್ಯ, ಅಕ್ಕ ನಿಜನಾ ನಿಮ್ಗೆ ಅವಳಿ ಜವಳಿ ಮಕ್ಳ ಅಂತ ಆಶ್ಚರ್ಯ ತೋರಿದಾಗ ನಿವೇದನ ಮೌನವಾಗಿ ಹೌದು ಅಂತ ಹೇಳಿ ನಗ್ತಾಳೆ. ಆಗ ವಾವ್ ಸೌರಭ್, ಅಂತೂ ಇಂತೂ ಹೊಡೆದ್ಯಲ್ಲ ಜಾಕ್ಪಾಟ್, ತಡವಾಗಿ ಮದ್ವೆ ಆದ್ರೂ ಒಟ್ಟೊಟ್ಟಿಗೆ ಎರಡೆರಡು ಮಕ್ಳ ಯೋಗ ನಿನ್ಗೆ ನೋಡೋದ್ಯಾ, ನಮ್ಗೆ ತುಂಬಾನೇ ಫಾಸ್ಟ್ ಇದ್ದೀರಾ ಅಂತ ಇದ್ದೆ, ಆದ್ರೆ ಈಗ ನಮ್ಗಿಂತ ಹೆಚ್ಚು ಫಾಸ್ಟ್ ಇರೋದು ನೀವಿಬ್ರೆ. ಇದುವರೆಗೂ ನೀನು ಎಲ್ಲರನ್ನ ನಗಿಸ್ತಾ ರೇಗಿಸ್ತಾ ಕಾಡ್ತಿದ್ದೆ, ಇನ್ಮೇಲೆ ಅಪ್ಪ ಅಪ್ಪ ಅಂತ ಆ ಕೈಲೊಂದು ಈ ಕೈಲೊಂದು ಮಕ್ಕಳು ನಿನ್ನನ್ನ ಕಾಡ್ತಾರೆ, ನೋಡ್ತಾ ಇರು. ನಿನ್ನ ಗುಂಗ್ರು ಕೂದಲೆಲ್ಲ ಇನ್ನು ನಿನ್ನ ಮಕ್ಕಳ ಕೈಗೆ ಆಟದ ವಸ್ತುಗಳು ಎಂದು ನಿರಂಜನ್ ಕೂಡ ಸೌರಭ್ನನ್ನ ರೇಗಿಸ್ತಾನೆ. ನಿರಂಜನ್ನ ಮಾತು ಕೇಳಿದ ನಿವೇದನ ಮನಸಾರೆ ಜೋರಾಗಿ ನಕ್ರೆ ತನ್ನವಳ ನಗುವನ್ನೇ ಕಣ್ತುಂಬಿಕೊಂಡವನು ಅವಳ ಬಳಿ ಬಾಗಿ, ವೇದ, ದೃಷ್ಟಿ ಬೊಟ್ಟು ಇಟ್ಟಿದ್ದೀರ ತಾನೇ? ಇಲ್ಲಿ ಎಲ್ರೂ ನಿಮ್ಮನ್ನೇ ನೋಡ್ತಾ ಇದ್ದಾರೆ, ನಿಮ್ಗೆ ದೃಷ್ಟಿ ಆದೀತು ಅಂತ ಪ್ರಶ್ನಿಸ್ತಾನೆ. ಎಲ್ಲಿಂದ ಎಲ್ಲಿಗೆ ಸಂಬಂಧ? ಸದಾ ಗಂಭೀರವಾಗಿರೋ ನಿರಂಜನ್ ಯಾರೊಂದಿಗೂ ಇಷ್ಟು ವಿನೋದದಿಂದ ಇರೋದಿಲ್ಲ ಸೌರಭ್ನ ಹೊರತಾಗಿ. ಹಾಗೆಯೇ ಅಷ್ಟಾಗಿ ಯಾರಿಗೂ ಗೌರವ ಕೊಡದೆ ಯಾರನ್ನು ಹೆಚ್ಚಾಗಿ ಹಚ್ಚಿಕೊಳ್ಳದ ಸೌರಭ್ ಇಷ್ಟು ಹಚ್ಕೊಂಡಿರೋದು ಮಾತ್ರ ಗಂಭೀರ ಸ್ವಭಾವದ ನಿರಂಜನ್ನನ್ನ. ಇಬ್ರು ಒಂದೊಂದು ರೀತಿಯಲ್ಲಿ ಅದ್ಭುತ ಪ್ರೇಮಿಗಳು. ಹಾಗಾಗಿ ಇಬ್ರು ಒಬ್ರಿಗೊಬ್ರು ಬೇಗ ಹತ್ತಿರವಾಗಿದ್ದಾರೆ. ಪ್ರಗತಿಯ ದೊಡ್ಡ ಫೋಟೋವನ್ನ ಎದುರಿಗಿಟ್ಟು ಸೌಜನ್ಯಾಳ ಸೀಮಂತ ಶಾಸ್ತ್ರವನ್ನ ಆರಂಭಿಸ್ತಾರೆ. ಅವರಿಂದ ತುಸು ದೂರದಲ್ಲಿ ಕುಳಿತು ಎಲ್ಲಾ ಶಾಸ್ತ್ರಗಳನ್ನ ಆಸೆ ಕಣ್ಣಿನಿಂದ ನೋಡ್ತಾ ಇದ್ದ ನಿವೇದನಾಳ ಕೈಯನ್ನ ಮೃದುವಾಗಿ ಹಿಡಿದ ವೀಣಾ, ನಾವು ಕೂಡ 7ನೇ ತಿಂಗಳಿಗೆ ನಿನಗೆ ಹೀಗೆ ಸೀಮಂತ ಮಾಡೋಣ ಮಗಳೇ, ಆದ್ರೆ ಸೀಮಂತದ ನಂತರ ನೀನು ತವರಿಗೆ ಹೋಗೋದು ಬೇಡ, ನಮ್ಮ ಮನೆಯಲ್ಲೇ ಇರು ಅಂತ ಹೇಳಿದಾಗ, ಚೊಚ್ಚಲ ಬಸ್ರಿಗೆ ಮಾತ್ರವೇ ಸೀಮಂತ ಮಾಡೋದು ಅಲ್ವಾಮ್ಮ ಅಂತ ಪ್ರಶ್ನಿಸೋ ನಿವೇದನಾಳಿಗೆ, ಆ ರೀತಿಯಲ್ಲೆಲ್ಲ ಯೋಚನೆ ಮಾಡಬೇಡ ಮಗಳೇ, ನಿನಗೂ ಮತ್ತೆ ಮಕ್ಕಳಿಗೂ ಎಲ್ಲರಿಂದ ಶುಭಾಶೀರ್ವಾದ ಮಾಡೋ ಶಾಸ್ತ್ರವೇ ಈ ಸೀಮಂತ ಶಾಸ್ತ್ರ ಅಷ್ಟೇ, ಹಾಗಾಗಿ ನಾವು ಕೂಡ ನಿನಗೆ ಸೀಮಂತ ಮಾಡ್ತೀವಿ ಅಂತಾರೆ ಶೇಷಣ್ಣ. ಈ ಮೂವರು ನಿವೇದನಾಳ ಸೀಮಂತದ ಬಗ್ಗೆ ಮಾತಾಡ್ತಾ ಇದ್ರೆ ದೂರದಲ್ಲಿ ಕೈಕಟ್ಟಿ ನಿಂತು ಸೌಜನ್ಯಾಳನ್ನೇ ನೋಡ್ತಾ ಇದ್ದ ಸೌರಭ್ನ ಮನದಲ್ಲಿ ಓಡ್ತಾ ಇದ್ದದ್ದೇ ಬೇರೆ ವಿಚಾರ.
ನನ್ನ ಪ್ರಕಾರ ಈ ಹುಡುಗಿ ನಿಜವಾಗಿಯೂ ಅದೃಷ್ಟವಂತೆ. ಯಾವ ಕಷ್ಟವನ್ನು ಪಡೆದೆ ಎಲ್ಲವನ್ನ ಪಡ್ಕೊಂಡ್ಲು. ತನ್ನ ಪ್ರೀತಿಯ ವಿಚಾರದಲ್ಲೂ ಸಹ ಯಾವ ಕಷ್ಟವನ್ನು ಪಡ್ಲಿಲ್ಲ. ಬದಲಾಗಿ ನಿರಂಜನ್ ಸರ್ ಅವಳಿಗೆ ಬೇಗ ಒಲಿದ್ಬಿಟ್ರು. ಈಗ ಅವಳು ತಾಯಿ ಆಗ್ತಿದ್ದಾಳೆ. ಈಗಲೂ ಯಾವ ಸಮಸ್ಯೆಯೂ ಇಲ್ಲ. ಒಟ್ನಲ್ಲಿ ಹೆಚ್ಚು ಕಷ್ಟವನ್ನೇ ಪಡೆದೆ ಎಲ್ಲವನ್ನ ಪಡ್ಕೊಂಡ ಅದೃಷ್ಟವಂತ ಹೆಣ್ಣವಳು. ನಾನೇನು ಅವಳ ಅದೃಷ್ಟವನ್ನ ಕಂಡು ಹೊಟ್ಟೆ ಕಿಚ್ಚು ಪಡ್ತಾ ಇಲ್ಲ. ಆ ಹುಡುಗಿ ಹೀಗೆಯೇ ಖುಷಿ ಖುಷಿಯಾಗೇ ಇರ್ಲಿ. ಇವಳ ಖುಷಿಯಿಂದ ನಮ್ಮ ನಿರಂಜನ್ ಸರ್ ಸಹ ಖುಷಿಯಾಗೇ ಇರ್ತಾರೆ. ಆದ್ರೆ ನನ್ನ ಯೋಚನೆ ಇರೋದೆಲ್ಲ ನನ್ನ ವೇದಾರ ಮೇಲೆ. ಅವ್ರು ಯಾವ ತಪ್ಪನ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರ ಬದುಕಿನಲ್ಲಿ ಎಲ್ಲವೂ ಬರೀ ಸಂಘರ್ಷವೇ ಆಗೋಯ್ತಲ್ಲ. ಇಷ್ಟು ವರ್ಷ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ನನ್ನವರು. ಈಗೆಲ್ಲೋ ಜೀವನದಲ್ಲಿ ಸುಖ ನೋಡ್ತಾ ಇದ್ರು, ನಗು ಕಾಣ್ತಾ ಇದ್ರು. ಈಗ್ಲೂ ಅವರಿಗೆ ಮತ್ತೊಂದು ಪರೀಕ್ಷೆ ತಂದಿದ್ದಾನಲ್ಲ ದೇವ್ರು, ಇದು ಯಾವ ನ್ಯಾಯ? ಇನ್ನಾದ್ರೂ ಅವರ ಬದುಕಿಗೆ ಒಳ್ಳೇದನ್ನ ಮಾಡಬಾರ್ದೆ ಭಗವಂತ ಅಂತ ಯೋಚಿಸ್ತಾ ಇದ್ದ. ಬಳಿಕ ಎಲ್ಲರಂತೆ ನಿವೇದನ ಮತ್ತೆ ಸೌರಭ್ ಕೂಡ ಜೋಡಿಯಾಗಿ ಸೌಜನ್ಯಾಗೆ ಉಡುಗೊರೆ ಕೊಟ್ಟು ಹರಸಿ ಆಶೀರ್ವಾದ ಮಾಡ್ತಾರೆ. ಹಾಗೆ ಸೀಮಂತಕ್ಕೆ ಬಂದಿದ್ದ ಅನುಪಮಾಳಿಗಂತೂ ತನ್ನ ಗೆಳತಿಯನ್ನ ನೋಡಿದ್ದು ಸಿರಿಯೋ ಸಿರಿ. ಅವಳಿಗೆ ನಿವೇದನಾಳನ್ನ ಎಷ್ಟು ನೋಡಿದ್ರೂ ಸಾಲ್ದು. ನಿವೇದನಾಳ ಮೊಗವನ್ನ ಆಗಾಗ ಮುಟ್ತಾಳೆ, ಅವಳ ಭುಜ ಮುಡ್ತಾಳೆ, ಅವಳ ಕೈಯನ್ನ ತನ್ನ ಕೈಗೆ ತೆಗೆದುಕೊಳ್ತಾಳೆ. ನಿವಿ, ಎಲ್ಲವೂ ಚೆನ್ನಾಗಿದೆ ತಾನೆ? ನಿನಗೆ ಅಲ್ಲಿ ಯಾವ ಸಮಸ್ಯೆಯೂ ಇಲ್ಲ ತಾನೆ ಅಂತೆಲ್ಲ ಕೇಳ್ತಾಳೆ. ಸಾಲದಕ್ಕೆ ಏನಾದ್ರೂ ಬಯಕೆಗಳಿದ್ರೆ ನನ್ನ ಹತ್ರ ಹೇಳು, ಸುಮ್ಮನೆ ಆಗ್ಬೇಡ, ನಾನೇ ಎಲ್ಲವನ್ನ ಮಾಡ್ಕೊಂಡು ತರ್ತೀನಿ ಅಂತಾಳೆ. ಅಷ್ಟೇ ಅಲ್ಲ, ಅವರು ಹಿಂದಿನ ದಿನವೇ ಅನುಪಮಾಳ ಮನೆಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರಿಂದ ಒಂದು ಬ್ಯಾಗ್ ಪೂರ್ತಿ ಮನೆಯಲ್ಲಿ ತಾನೇ ತನ್ನ ಕೈಯಾರೆ ಮಾಡಿದ ತಿಂಡಿಗಳನ್ನೆಲ್ಲ ತಂದು ಕೊಡ್ತಾಳೆ. ಒಟ್ನಲ್ಲಿ ನಿವೇದನ ಮತ್ತೆ ಅನುಪಮಾಳ ಗೆಳೆತನ ಎಂದಿಗೂ ಸ್ವಚ್ಛ ಮತ್ತೆ ಸುಂದರ. ಸೀಮಂತ ಶಾಸ್ತ್ರವೆಲ್ಲ ಆದ ನಂತರ ನಿರಂಜನ್ ಮತ್ತೆ ಸೌಜನ್ಯಾಗೆ ತಿಳಿಸಿ ಅವರೆಲ್ಲರೂ ನಿವೇದನಾಳ ತವರಿಗೆ ಹೊರಡ್ತಾರೆ. ಮದುವೆ ನಂತರ ಮೊದಲ ಬಾರಿಗೆ ನಿವೇದನ ತನ್ನ ಗಂಡ ಮತ್ತೆ ಅವನ ಮನೆಯವರೊಂದಿಗೆ ಬಂದದ್ದನ್ನ ಕಂಡು ಅವಳ ತವರಿನವರೆಲ್ಲ ಬಹಳ ಪ್ರೀತಿಯಿಂದ ಆದರದಿಂದಲೇ ಬರಮಾಡ್ಕೊಳ್ತಾರೆ. ಉಪಚಾರ ಮಾಡೋಕೆ ಪರದಾಡ್ತಾರೆ. ಅವರ ಉಪಚಾರಕ್ಕೆಲ್ಲ ನಿಲ್ಲೋಕೆ ಬಯಸದ ನಿವೇದನ ತಾವು ಬರುವಾಗ ತಂದಿದ್ದ ಸಿಹಿ ಡಬ್ಬಿಯನ್ನ ಅವ್ರೆದುರು ಹಿಡಿತಾ, ನಾನೀಗ 3 ತಿಂಗಳ ಗರ್ಭಿಣಿ, ಈ ವಿಷಯವನ್ನ ತಿಳಿಸಿ ಹೋಗೋಣ ಅಂತ ಬಂದದ್ದು ಎಂದು ಯಾವುದೇ ಉದ್ವೇಗ ಉಲ್ಲಾಸವಿಲ್ಲದೆ ಹೇಳ್ತಾಳೆ. ಅವಳ ಮಾತನ್ನ ಕೇಳಿದ ಅವರೆಲ್ಲರೂ ಬಹಳವೇ ಸಂತಸ ಪಡುವಂತೆ ಮಾತಾಡ್ತಾ, ಹಾಗಾದ್ರೆ ನೀನು ಇಲ್ಲಿಯೇ ಉಳ್ಕೊ ನಿವಿ, ಒಂದು ತಿಂಗಳಾದ್ರೂ ಇಲ್ಲಿಯೇ ಇರು, ಬಳಿಕ 7ನೇ ತಿಂಗಳಿಗೆ ನಾವು ಕರ್ಕೊಂಡ್ ಬರ್ತೀವಿ ಅಂತ ಅತಿ ಉತ್ಸಾಹದಿಂದ ಹೇಳಿದಾಗ ಸೌರಭ್ ಬಾಯಿ ತೆರೆಯೋ ಮೊದಲೇ, ಬರಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಬರೋದೇ ಇಲ್ಲ, ಗರ್ಭಿಣಿಯ ಆರೈಕೆ ಸಲುವಾಗಿಯೂ ಬರೋದಿಲ್ಲ, ಬಾಣಂತಿಯ ಕಾಳಜಿಯ ಸಲುವಾಗಿಯೂ ಬರೋದಿಲ್ಲ, ಏನೇ ಇದ್ರೂ ಎಲ್ಲ ನನ್ನ ಗಂಡನ ಮನೆಯಲ್ಲೇ ನಡೆಯುತ್ತೆ. ಅತ್ತೆ ಮಾವನ ರೂಪದಲ್ಲಿ ನನಗೆ ಅಪ್ಪ ಅಮ್ಮ ಸಿಕ್ಕಿದ್ದಾರೆ, ಅವರೇ ಎಲ್ಲವನ್ನ ನೋಡ್ಕೊಳ್ತಾರೆ. ಪ್ರಮೋದನೋ ರಾಕ್ಷಸನ ಕೈಯಲ್ಲಿ ನಲ್ಗೋವಾಗ ಯಾರೊಬ್ರು ಕಾಪಾಡೋಕೆ ಬರ್ಲಿಲ್ಲ.
ನನಗಲ್ಲಿ ತಿನ್ನೋಕೆ ಉಣ್ಣೋಕೆ ಗತಿ ಇಲ್ಲ ಅಂದ್ರೂ ಒಂದೇ ಒಂದ್ ದಿನಕ್ಕೂ 1 ಕೆಜಿ ಹಣ್ಣನ್ನು ಸಹ ತಂದ್ಕೊಡ್ಲಿಲ್ಲ. ಆಗ ನನಗೆ ಗರ್ಭಿಣಿ ಅನ್ನೋ ವಿಷಯವೇ ಹೊಸ್ತಿತ್ತು. ಆ ಸಮಯದಲ್ಲಿ ನನಗೆ ನೆರವಾಗದ ನೀವು ಈಗ ನನಗೆಲ್ಲವೂ ತಿಳಿದ ಸಮಯದಲ್ಲಿ, ನನಗೆ ಎಲ್ಲಾ ಸುಖ ಸಂತೋಷ ಸಿಕ್ಕ ಸಮಯದಲ್ಲಿ ಈ ರೀತಿಯ ಪ್ರೀತಿ ತೋರೋ ಅಗತ್ಯ ಇಲ್ಲ. ಏನೋ ನನ್ನ ಗಂಡ ವಿಷಯವನ್ನ ಹೇಳೋಣ ಅಂದ್ರು ಅನ್ನೋ ಕಾರಣಕ್ಕೆ ಬಂದೆ ಅಷ್ಟೇ, ಇಲ್ಲ ಅಂದ್ರೆ ಈಗ್ಲೂ ಹೇಳ್ತಾ ಇರ್ಲಿಲ್ಲ. ನಾವಿನ್ನು ಹೊರಡ್ತೀವಿ ಅಂದವಳು ಸೌರಭ್ನ ಕಡೆ ನೋಡಿದ್ರೆ ನಿನ್ನ ಮಾತೆ ನನ್ನ ಮಾತು ಅನ್ನುವಂತೆ ಅವನು ಸಹ ಹೇಳ್ತಾನೆ. ನಿವೇದನಳ ಮಾತಿನಿಂದ ಮುಖಕ್ಕೆ ಹೊಡೆದಂತೆ ಆಗಿತ್ತು ಅವಳ ತವರಿನವರಿಗೆ. ಆದ್ರೂ ಹೀಗ್ ಬಂದು ಹಾಗೆ ಹೋಗ್ತಾ ಇದ್ದೀರಲ್ಲ, ಒಂದ್ ಲೋಟ ಜ್ಯೂಸ್ನಾದ್ರೂ ಕುಡ್ದು ಹೋಗಿ, ಅಡ್ಗೆ ಮಾಡ್ತೀವಿ ಊಟ ಮಾಡಿ ಅಂತೆಲ್ಲ ಅವರು ಉಪಚಾರ ಮಾಡೋಕೆ ನೋಡುವಾಗ, ಇಲ್ಲ, ನಾವು ನಮ್ಮ ಮಗನ ಗೆಳೆಯ ನಿರಂಜನ್ ಮನೆಗೆ ಬಂದಿದ್ವಿ, ಅವರ ಹೆಂಡತಿ ಸೀಮಂತ ಇತ್ತು, ಅಲ್ಲಿಯೇ ಊಟ ಮುಗಿಸಿದೀವಿ, ಇನ್ನೇನು ಮನೆ ಕಡೆ ಹೊರಡ್ತೀವಿ, ನಮಗೂ ತಡ ಆಗತ್ತೆ, ಹಾಗೆ 7ನೇ ತಿಂಗಳಿಗೆ ನಿವೇದನಾಗೆ ಸೀಮಂತ ಮಾಡ್ತೀವಿ, ಆಗ ನಿಮ್ಗೂ ಹೇಳ್ತೀವಿ, ತಪ್ಪದೆ ಬಂದು ಆಶೀರ್ವಾದ ಮಾಡಿ ಹೋಗಿ ಅನ್ನೋ ವೀಣಾ ಮತ್ತೆ ಶೇಷಣ್ಣ ನಿವೇದನಾಳ ಭುಜ ಬಳಸಿದ್ರೆ ತನ್ನ ತವರಿನ ಕಡೆ ನೋಡು ನಿವೇದನ, ಹೇಳದ್ನಲ್ಲ ಅತ್ತೆ ಮಾವನ ರೂಪದಲ್ಲಿ ನನಗೆ ಅಪ್ಪ ಅಮ್ಮ ಸಿಕ್ಕಿದ್ದಾರೆ ಅಂತ ಅಂತಲೇ ಅಲ್ಲಿಂದ ಹೊರಟ್ಬಿಡ್ತಾಳೆ. ಕಾರ್ನಲ್ಲಿ ಬರುವಾಗ ಶೇಷಣ್ಣ ದಂಪತಿಗಳು ನಿದ್ರೆ ಮಾಡ್ತಾ ಇರೋದನ್ನ ಗಮನಿಸಿದ ಸೌರಭ್, ನೀವು ಬೇಕು ಅಂತಾನೆ ನಿಮ್ಮ ತವರಿನವರ ಮನಸ್ಸಿಗೆ ನೋವಾಗುವಂತೆ ಮಾತಾಡಿದ್ದು ಅಲ್ವಾ ವೇದ ಅಂತ ಕೇಳಿದಾಗ, ಹೌದು, ಅದೇನೋ ಗೊತ್ತಿಲ್ಲ, ನನಗೆ ಅವ್ರ ಮೇಲೆ ತೀರದ ಅಸಮಾಧಾನ ಇದೆ, ಅವರ ವಿಷಯದಲ್ಲಿ ನನ್ನ ಮನಸ್ಸು ಒಂದು ರೀತಿಯ ಕಲ್ಲಾಗಿ ಹೋಗಿದೆ, ಜಡಗಟ್ಟಿ ಹೋಗಿದೆ, ಅದೇನೋ ಕಾಣೆ ಅವ್ರ ಮೇಲೆ ಮೃದುವಾದ ಭಾವನೆಗಳೇ ಹುಟ್ಟೋದಿಲ್ಲ ಅಂತ ಅವನ ತೋಳಿಗೆ ಒರಗ್ತಾಳೆ ನಿವೇದನ. ಅಂದಿನಿಂದ ನಿವೇದನಾಳ ಕಾಳಜಿ ಮತ್ತಷ್ಟು ಹೆಚ್ಚಾಗಿತ್ತು. ಡಾಕ್ಟರ್ ಬೇರೆ ಎಚ್ಚರಿಕೆ ಕೊಟ್ಟಿದ್ರಲ್ದೆ ಅವಳ ಎರಡೂ ಮಕ್ಕಳನ್ನ ಹೊತ್ತಿದಾಳೆ ಅನ್ನೋ ಕಾರಣ ಬೇರೆ. ಹಾಗಾಗಿ ಮೊದ್ಲಿಗಿಂತ ಹೆಚ್ಚಾಗಿ ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇದ್ರು. ಹಾಗೆ ಅವಳೇ ಧೈರ್ಯ ಹೇಳಿದ ಮೇಲೆ ಅವರು ಸಹ ತಮ್ಮ ಮನದ ಭಯವನ್ನ ಮೂಲೆಯಲ್ಲಿ ಎಸ್ದು ಧನಾತ್ಮಕವಾಗಿಯೇ ಯೋಚನೆ ಮಾಡ್ತಾ ಇದ್ರು. ಊಟ ತಿಂಡಿ ವಿಷಯದಲ್ಲೇ ಆಗ್ಲಿ, ಬಟ್ಟೆ ಬರೆ ವಿಷಯದಲ್ಲೇ ಆಗ್ಲಿ, ಅವಳಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತೆ ಅವಳು ಹೇಗೆ ಬಯಸ್ತಾಳೋ ಅದೇ ರೀತಿಯಲ್ಲಿ ಎಲ್ಲವನ್ನ ವ್ಯವಸ್ಥೆ ಮಾಡ್ತಿದ್ರು. ಮನೆ ಕೆಲಸವನ್ನಂತೂ ಮಾಡೋಕೆ ಬಿಡ್ತಾನೆ ಇರ್ಲಿಲ್ಲ. ಕೊನೆ ಪಕ್ಷ ವಾಕಿಂಗ್ ಆದ್ರೂ ಮಾಡೋಣ ಅಂದ್ರೂ ಆಗ್ಲೂ ಅವಳನ್ನಂತೂ ಒಬ್ಳನ್ನೇ ಬಿಡ್ತಾ ಇರ್ಲಿಲ್ಲ. ಒಂದೋ ವೀಣಾ ಜೊತೆಯಲ್ಲೇ ಇರ್ತಾ ಇದ್ರು ಅಥವಾ ಸೌರಭ್ ಜೊತೆಯಲ್ಲೇ ಇರ್ತಾ ಇದ್ದ. ಹಾಗೆ ಅವಳೀಗ ನಿವೇದನ ಅಲ್ಲ, ತವರಿನವರು ಕರಿತಾ ಇದ್ದಂತೆ ನಿವಿಯೂ ಅಲ್ಲ, ಸೈಕೋ ಕರಿತಾ ಇದ್ದಂತೆ ಧನುವೂ ಅಲ್ಲ. ಆ ಊರಿನವರ ಪಾಲಿಗೆ ಅವಳು ವೇದ, ರೌಡಿ ಸೌರಭ್ನ ಹೆಂಡತಿ ವೇದ. 4ನೇ ತಿಂಗಳ ಸ್ಕ್ಯಾನಿಂಗ್ಗೆ ಹೋಗಿ ಬಂದ ನಂತರ ಸೌರಭ್ ಸ್ವಲ್ಪ ಗೆಲುವಾಗಿದ್ದ. ಸ್ಕ್ಯಾನಿಂಗ್ನಲ್ಲಿ ಡಾಕ್ಟರ್, ಇದೇ ನಿಮ್ಮ ಮಕ್ಕಳ ಕೈಕಾಲು, ಇವು ಈಗಷ್ಟೇ ಬೆರಳು ಮೂಡ್ತಾ ಇರೋ ಹಂತ, ನಿಮ್ಮ ಮಕ್ಕಳ ಎದೆ ಬಡಿತ ಕೇಳಿ ಅಂತೆಲ್ಲ ಹೇಳೋವಾಗ ಎಲ್ಲವನ್ನ ಬೆರುಗುಗಣ್ಣಿಂದ ನೋಡ್ತಾ ಕೇಳ್ತಾ ಆಲಿಸುತ್ತಿದ್ದ ಸೌರಭ್ಗೆ ಡಾಕ್ಟರ್, ಇದೇ ರೀತಿ ಆರೋಗ್ಯವನ್ನ ಕಾಪಾಡ್ಕೊಂಡು ಬನ್ನಿ, ಯಾವ ಒತ್ತಡವನ್ನ ಸಹ ತೆಗೆದುಕೊಳ್ಬೇಡಿ, ಮಕ್ಕಳ ಬೆಳವಣಿಗೆ ಚೆನ್ನಾಗೇ ಇದೆ, ಹೆರಿಗೆ ಸಮಯದಲ್ಲೂ ಯಾವುದೇ ರೀತಿಯ ಒತ್ತಡ ತೆಗೆದುಕೊಳ್ದೇ ಇದ್ರೆ ಎಲ್ಲವೂ ಒಳ್ಳೇದೇ ಆಗಬಹುದು ಅನ್ನೋ ಭರವಸೆ ಕೊಟ್ಟಿದ್ರಿಂದ ಹುಡುಗ ತಾನೂ ಗೆಲುವಾಗಿದ್ದು ಅಲ್ಲದೆ ಮನೆಯಲ್ಲೂ ಹೇಳಿ ಸಂಭ್ರಮಿಸಿದ್ದ. ಅವನ ಸಂಭ್ರಮವೇ ಮನೆಯವರಿಗೆಲ್ಲ ಸಂಭ್ರಮ. ಅವನೊಬ್ಬ ಸಪ್ಪೆ ಆದ್ರೆ ಎಲ್ರೂ ಸಪ್ಪೆಯೇ. ಹಾಗೆ ಗಂಡ ಹೆಂಡತಿ ಇಬ್ರು ಮಕ್ಕಳ ಬಗ್ಗೆ ಸಾಕಷ್ಟು ಕನಸು ಕಾಣ್ತಾ ಇದ್ರು. ಸೌರಭ್ ಅವಳ ಉಬ್ಬಿದ ಹೊಟ್ಟೆ ಮೇಲೆ ಕೈ ಹಿಡ್ತಾ, ವೇದ, ನಮ್ಮ ಮಕ್ಕಳು ಯಾವಾಗ ಹೊಟ್ಟೆ ಒಳಗೆಲ್ಲ ಓಡಾಡೋದು, ನಾನು ಯಾವಾಗ ಅದನ್ನೆಲ್ಲ ಫೀಲ್ ಮಾಡೋದು ಅಂತ ಕೇಳುವಾಗ, ಅದಕ್ಕೆ ನೀವು ಇನ್ನೂ ಒಂದು ತಿಂಗಳು ಕಾಯಬೇಕು ಅಂತ ಇದ್ಲು ನಿವೇದನ. ಅವಳು ಹೇಳಿದ ನಂತರ ಮುಂದಿನ ತಿಂಗಳ ಸ್ಕ್ಯಾನಿಂಗ್ ಯಾವಾಗ ಬರುತ್ತೆ, ಅಂದರೆ 5ನೇ ತಿಂಗಳ ಸ್ಕ್ಯಾನಿಂಗ್ ಯಾವಾಗ ಮಾಡ್ತಾರೋ, ನಾನು ಯಾವಾಗ ನನ್ನ ಮಕ್ಕಳನ್ನ ನೋಡ್ತೀನೋ, ಅವರ ಇರುವಿಕೆಯ ಅನುಭೂತಿ ಪಡಿತೀನೋ ಅಂತ ದಿನಗಳನ್ನ ತಳ್ತಾ ಇದ್ದ ಸೌರಭ್. 7ನೇ ತಿಂಗಳಿನಲ್ಲಿ ಸೀಮಂತ ಮಾಡಿಕೊಂಡು ಸೌಜನ್ಯ ತನ್ನ ತವರಿಗೆ ಹೋಗಿ 2 ತಿಂಗಳು ತುಂಬೋಕೆ ಬಂದಿತ್ತು. ನಿರಂಜನ್ ತಪ್ಪದೆ ವಾರಕ್ಕೊಮ್ಮೆ ಹೋಗಿ ನೋಡಿ ಬರ್ತಾ ಇದ್ದ. ಶನಿವಾರ ಸಂಜೆ ಹೋದ್ರೆ ಅಲ್ಲಿಯೇ ಉಳಿದು ಭಾನುವಾರ ಕೂಡ ಅವಳೊಂದಿಗೆ ಕಳೆದು ಸೋಮವಾರ ಬೆಳಿಗ್ಗೆಯೇ ಬೆಂಗಳೂರಿಗೆ ಹೊರಟು ಬರ್ತಾ ಇದ್ದ. ಹಾಗೆಯೇ ಅವಳ ಎತ್ತವರು ಬಡವರು ಅನ್ನೋದು ತಿಳಿದಿದ್ರಿಂದಲೇ ಅವಳ ಎಲ್ಲ ಖರ್ಚು ವೆಚ್ಚವನ್ನ ಅವನೇ ನೋಡ್ಕೊಳ್ತಾ ಇದ್ದ. ಅವಳ ಹೆತ್ತವರ ಕೈಗೂ ಕೈ ತುಂಬ ಹಣ ಕೊಟ್ಟು ಅವಳು ಏನನ್ನೇ ಕೇಳಿದ್ರು ಇಲ್ಲ ಅಂದೆ ಕೊಡ್ಸಿ ಅಂತ ಹೇಳ್ತಿದ್ದ. ಸೌಜನ್ಯಾಗೆ 8 ತಿಂಗಳ ಮೇಲೆ 20 ದಿನವಾಗಿತ್ತು. ಆ ಸಮಯದಲ್ಲಿ ಹುಡುಗಿಗೆ ಏನೋ ಒಂದ್ ರೀತಿ ಸಂಕಟ ಆಗ್ತಾ ಇತ್ತು. ಅದಕ್ಕೆ ತಕ್ಷಣ ನಿರಂಜನ್ಗೆ ಕಾಲ್ ಮಾಡಿ, ನನಗೆ ನಿಮ್ಮನ್ನ ನೋಡ್ಬೇಕು ಅನ್ನಿಸ್ತಿದೆ, ಆದಷ್ಟು ಬೇಗ ಬನ್ನಿ ಅಂತಾಳೆ. ಅವಳ ಧ್ವನಿಯಲ್ಲಿದ್ದ ಆತಂಕವನ್ನ ಗಮನಿಸಿದ ನಿರಂಜನ್, ಯಾಕಮ್ಮ ನಿನ್ ಧ್ವನಿ ಒಂದ್ ರೀತಿ ನಡುಗ್ತಿದೆ, ಏನಾದ್ರೂ ಸಂಕಟನಾ ಅಥವಾ ಹೆರಿಗೆ ನೋವಾದ್ರೇನು ಕಾಣಿಸ್ಕೊಂಡಿದ್ಯಾ, ಏನೇ ಇದ್ರೂ ನೇರವಾಗಿ ಹೇಳು ಅಂದಾಗ, ಅದೇನೋ ಗೊತ್ತಾಗ್ತಿಲ್ಲ, ಒಟ್ನಲ್ಲಿ ನನಗೆ ದೇಹದಲ್ಲೆಲ್ಲ ಸಂಕಟ ಅನ್ನಿಸ್ತಿದೆ, ಈ ಸಮಯದಲ್ಲಿ ನೀವು ನನ್ನೊಂದಿಗೆ ಇರ್ಬೇಕು ಅನ್ನಿಸ್ತಿದೆ, ಪ್ಲೀಸ್ ಬೇಗ ಬನ್ನಿ ನೀವು, ನನಗೆ ಬೆನ್ನೆಲ್ಲ ಎಳೀತಿದೆ, ಮನದೊಳಗೆ ಬಹಳವೇ ಭಯ ಆಗ್ತಿದೆ ಅಂತಾಳೆ ಸೌಜನ್ಯ. ಅವಳ ಮಾತನ್ನ ಕೇಳ್ದವನು ತನ್ನೆಲ್ಲಾ ಕೆಲಸವನ್ನ ಬದಿಗೊತ್ತಿ ಮಂಡ್ಯದ ಕಡೆಗೆ ಹೊರಟಿದ್ದ. ಹಾಗೆ ಹೊರಟವನು ದಾರಿ ಉದ್ದಕ್ಕೂ ಅವಳೊಂದಿಗೆ ಮಾತಾಡ್ತಾನೆ ಹೋಗ್ತಾನೆ. ನಿಂಗೆ ತೀರಾ ಹಿಂಸೆ ಆಗ್ತಾ ಇದ್ರೆ ನಿನ್ನ ಮನೆಯವರಿಗೆ ಹೇಳಿ ಆಸ್ಪತ್ರೆಗೆ ಬಂದ್ಬಿಡು, ನಾನು ಕೂಡ ನೇರವಾಗಿ ಆಸ್ಪತ್ರೆಗೆ ಬರ್ತೀನಿ ಅಂತ ಹೇಳಿದ್ರು. ಇಲ್ಲ, ನೀವು ಬರೋವರೆಗೂ ನಾನು ಎಲ್ಲಿಗೂ ಹೋಗೋದಿಲ್ಲ ಅನ್ನೋ ಹಠ ಅವಳದ್ದು. ಅವಳ ಮಾತುಗಳನ್ನ ಕೇಳಿಯೇ ಅವನಿಗೆ ಒಂದ್ ರೀತಿ ಆತಂಕ ಕಾಡ್ತಾ ಇತ್ತು. ಅದಕ್ಕಾಗಿ ಎಷ್ಟು ಸಾಧ್ಯವೋ ಅಷ್ಟು ವೇಗವಾಗಿಯೇ ಕಾರ್ ಓಡಿಸ್ಕೊಂಡು ಮಂಡ್ಯ ತಲುಪ್ತಾನೆ. ಅವನ ಬರುವಿಕೆಗಾಗಿಯೇ ಕಾಯ್ತಾ ಇದ್ದ ತುಂಬು ಗರ್ಭಿಣಿ ಸೌಜನ್ಯ ತನ್ನ ದೊಡ್ಡ ಹೊಟ್ಟೆಯ ಮೇಲೆ ಕೈ ಇಟ್ಕೊಂಡು ಆಯಾಸದ ಮುಖದಲ್ಲಿ ಬಾಗಿಲ್ನಲ್ಲಿಯೇ ನಿಂತಿದ್ಲು. ನಿರಂಜನ ಕಂಡ ಸೌಜನ್ಯಾಳ ಮನೆಯವರೆಲ್ಲ ಆತ್ಮೀಯವಾಗಿ ಆದರದಿಂದ ಬರೆ ಮಾಡ್ಕೊಂಡ್ರು. ಊಟ ತಿಂಡಿ ಅಂತ ಉಪಚಾರ ಮಾಡೋಕೆ ಓಡಾಡುವಾಗ ಅವರ ಆಧಾರದ ಕಡೆ ಹೆಚ್ಚು ಗಮನ ಕೊಡದವನು ನೇರವಾಗಿ ಸೌಜನ್ಯಳ ಕೈ ಹಿಡಿತಾ, ಹೇಗಿದೆಯಾ ಸೌಜನ್ಯ, ಏನಾಯ್ತು? ಬೆಳಗ್ಗೆ ಮಾತಾಡೋವಾಗ ಚೆನ್ನಾಗಿದೆಯಲ್ಲ, ಒಂದು ಗಂಟೆ ಅಂತರದಲ್ಲಿ ನೀನು ಕಾಲ್ ಮಾಡಿ ಸಂಕಟ ಆಗ್ತಿದೆ ಅಂದ ಕೂಡಲೇ ನನಗೆ ಭಯವಾಗ್ಬಿಡ್ತು. ಹೇಳಮ್ಮ ಏನಾಯ್ತು ಅಂದಾಗ, ನಿಮ್ಮೊಂದಿಗೆ ಮಾತಾಡಿದ ಸ್ವಲ್ಪ ಹೊತ್ತಿಗೆಲ್ಲ ನನಗೆ ಸೊಂಟ ಬೆನ್ನೆಲ್ಲ ನೋವಾಗ್ತಿದೆ, ಅಷ್ಟೇ ಅಲ್ಲ ಕೆಳ ಹೊಟ್ಟೆ ಬದಿಯಲ್ಲೂ ಏನೋ ಒಂದು ರೀತಿ ಸೆಳೀತಿದೆ, ಒಟ್ನಲ್ಲಿ ನನ್ನ ಜೀವಕ್ಕೆ ಆಗ್ತಿಲ್ಲ, ತುಂಬಾನೇ ಹಿಂಸೆ ಆಗ್ತಿದೆ ಅಂದವಳು ಅವನ ಎದೆಗೊರ್ಗಿ ಅಳೋಕೆ ಆರಂಭಿಸ್ತಾಳೆ. ಆಗ ಸೌಜನ್ಯಳ ಅಮ್ಮ, ದಿನಗಳು ತುಂಬೋ ಸಮಯದಲ್ಲಿ ಹೀಗೆ ಆಗತ್ತೆ ಮಗಳೇ, ನೀನೇನು ಹೆದರಬೇಡ, ಇಷ್ಟಕ್ಕೆ ಹೆದ್ರಿ ಅವ್ರಿಗೆ ಕಾಲ್ ಮಾಡಿ ಇಲ್ಲಿವರೆಗೂ ಕರ್ಸಿದ್ಯಲ್ಲ, ನಮ್ಮಲ್ಲೇ ಹೇಳೋದಲ್ವಾ ಅಂದಾಗ ತನ್ನ ಮುಖ ಕಿವುಚಿದ ಸೌಜನ್ಯ, ಇಲ್ಲ ನಂಗೆ ತುಂಬಾನೇ ಹೊಟ್ಟೆ ನೋವಾಗ್ತಿದೆ ಅಂತ ಕಷ್ಟದಲ್ಲಿ ಹೇಳಿದಾಗ ತಡ ಮಾಡದೆ ನಿರಂಜನ್ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಆಸ್ಪತ್ರೆಗೆ ಹೋಗೋ ಮಾರ್ಗ ಮಧ್ಯದಲ್ಲೇ ತೀರಾ ಹೊಟ್ಟೆ ನೋವು ಜಾಸ್ತಿ ಆಯ್ತು ಅಂತ ಕಿರ್ಚೋಕೆ ಆರಂಭಿಸ್ತಾಳೆ ಸೌಜನ್ಯ. ಆತ ಸೌರಭ್ ಮತ್ತೆ ನಿವೇದನ 5ನೇ ತಿಂಗಳ ಸ್ಕ್ಯಾನಿಂಗ್ಗೆ ಆಸ್ಪತ್ರೆಯಲ್ಲಿ ತಮ್ಮ ಸರದಿಗಾಗಿ ಕಾಯ್ತಾ ಕುಳಿತಿದ್ರೆ, ಇತ್ತ ಸೌಜನ್ಯ ಮತ್ತೆ ನಿರಂಜನ್ ಮಗುವಿನ ನಿರೀಕ್ಷೆಯಲ್ಲಿ ಆಸ್ಪತ್ರೆಗೆ ಬಂದಿದ್ದಾರೆ. ಸೌಜನ್ಯಳನ್ನ ಪರೀಕ್ಷಿಸಿದ ಡಾಕ್ಟರ್ ಇದು ಹೆರಿಗೆ ನೋವು ಅಂತ ಖಾತ್ರಿಪಡಿಸಿದಾಗ ಹೆರಿಗೆ ವಾರ್ಡ್ನೊಳಗೆ ಹೋಗೋ ಮೊದಲೇ ನಿರಂಜನ್ನತ್ತ ತೋಳನ್ನ ಚಾಚಿದ ಸೌಜನ್ಯ ಅವನನ್ನ ಗಟ್ಟಿಯಾಗಿ ಅಪ್ಪಿ, ನಾನು ಪ್ರಗತಿ ಅಕ್ಕನನ್ನ ನೋಡ್ಬೇಕು, ಅವ್ರ ಆಶೀರ್ವಾದ ಬೇಕಿತ್ತು ಅಂದಾಗ ತನ್ನ ಪರ್ಸ್ ತೆಗೆದು ಅವಳ ಕೈಗೆ ಕೊಡ್ತಾನೆ ನಿರಂಜನ್. ಆ ಪರ್ಸ್ನ ಬಿಡಿಸಿ ನೋಡಿದ್ರೆ ಬಲಭಾಗದಲ್ಲಿ ಪ್ರಗತಿ ಫೋಟೋ, ಎಡಭಾಗದಲ್ಲಿ ಸೌಜನ್ಯಳ ಫೋಟೋ ಇರುತ್ತೆ. ತನ್ನ ಫೋಟೋವಿದ್ದ ಭಾಗವನ್ನ ಮಡಚಿ ಕೇವಲ ಪ್ರಗತಿಯ ಫೋಟೋವನ್ನೇ ನೋಡೋ ಸೌಜನ್ಯ, ಅಕ್ಕ ನಂಗೆ ಆಶೀರ್ವಾದ ಮಾಡಿ, ನೀವೇ ನನ್ನ ಹೊಟ್ಟೆಲಿ ಹುಟ್ಟಿ ಬರಬೇಕು ಅಂತ ಅವಳ ಫೋಟೋಗೆ ಮುತ್ತಿಟ್ಟು ನಿರಂಜನ್ನಿಂದ ಹಣೆಗೊಂದು ಭರವಸೆಯ ಮುತ್ತನ್ನ ಪಡೆದು ಹೆರಿಗೆ ವಾರ್ಡ್ಗೆ ಹೋಗ್ತಾಳೆ ಸೌಜನ್ಯ. ಅವಳು ಅತ್ತ ಹೋದ ನಂತರ ಇತ್ತ ನಿರಂಜನ್ ತನ್ನ ಮನದ ತೊಳಲಾಟವನ್ನ ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ಬೆದರಿದ ತನ್ನ ಮನಕ್ಕೆ ಸಾಂತ್ವನವನ್ನ ಬಯಸಿ ಸೌರಭ್ನ ಮೊರೆ ಹೋಗ್ತಾನೆ. ಅತ್ತ ಸ್ಕ್ಯಾನಿಂಗಿಗೆ ಹೋಗೋ ಸಲುವಾಗಿ ತನ್ನ ಸರದಿಗಾಗಿ ಕಾಯ್ತಾ ಇದ್ದ ಸೌರಭ್ ಈ ಸಮಯದಲ್ಲಿ ನಿರಂಜನ್ ಸರಿಯಾಗಿ ಕಾಲ್ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿ, ಹಲೋ ಸರ್ ಹೇಳಿ ಅಂದಾಗ ಸೌಜನ್ಯಳನ್ನ ಹೆರಿಗೆಗೆ ಕರ್ಕೊಂಡು ಬಂದಿರೋದಾಗಿ ಹೇಳ್ತಾನೆ ನಿರಂಜನ್. ಅವನ ಮಾತಿನಲ್ಲೇ ಅವನ ಮನದ ಭಯವನ್ನ ಅರಿತುಕೊಂಡ ಸೌರಭ್, ಹಾಗಾದ್ರೆ ಇನ್ನು ಕೆಲವೇ ಹೊತ್ತಲ್ಲಿ ನಿಮ್ಮ ಕೈಯಲ್ಲಿ ಮಗನೋ ಅಥವಾ ಮಗಳೋ ಇರ್ತಾರೆ ಅಂತ ಆಯ್ತು, ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ ನಿಮಗೆ. ಇಷ್ಟು ಖುಷಿ ವಿಷಯವನ್ನ ಹೀಗೆ ಹೆದರ್ಕೊಂಡು ಹೇಳ್ತಾ ಇದ್ದೀರಲ್ಲ ಸರ್, ನಮ್ಮ ಸೌಜನ್ಯ ಏನು ಕಮ್ಮಿ ಇಲ್ಲ, ನಿಮ್ಮಂಥವ್ರನ್ನೇ ಪ್ರೀತಿಸಿ ಹಠ ಹಿಡಿದು ಮದುವೆ ಆದ ಗಟ್ಟಿ ಗಿತ್ತಿ ನನ್ನ ತಂಗಿ, ನೀವ್ಯಾಕೆ ಇಷ್ಟು ಭಯ ಪಡ್ತಾ ಇದ್ದೀರಾ? ಸ್ವಲ್ಪ ಹೊತ್ತಲ್ಲೇ ಮಗುವಿನ ಜೊತೆ ನಗ್ನಗ್ತಾ ನಿಮ್ಮನ್ನು ರೇಗಿಸ್ತಾಳೆ, ನೋಡ್ತಾ ಇರಿ ಅವಳು ಅಂತಾನೆ ಸೌರಭ್. ನಾನು ಸಹ ಅದೇ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೀನಿ ಸೌರಭ್, ಆದ್ರೂ ಮನದೊಳಗೆ ಏನೋ ಒಂದ್ ರೀತಿ ಸಣ್ಣ ಭಯವಂತೂ ಇದ್ದೇ ಇದೆ. ಎಲ್ಲವೂ ಒಳ್ಳೆ ರೀತಿಯಲ್ಲೇ ಆದ್ರೆ ಸಾಕಿತ್ತು. ಅಂದ್ಹಾಗೆ ಈಗ ನೀನು ಎಲ್ಲಿದೀಯಾ ಎಂದು ನಿರಂಜನ್ ಪ್ರಶ್ನಿಸಿದಾಗ ತಾವಿಬ್ರು 5ನೇ ತಿಂಗಳ ಸ್ಕ್ಯಾನಿಂಗ್ಗೆ ಬಂದಿರೋದಾಗಿ ಹೇಳಿದ ಸೌರಭ್ ತುಸು ಹೆದರಿದ್ದ ನಿರಂಜನ್ನ ಧ್ಯಾನವನ್ನ ಬೇರೆಡೆಗೆ ತಿರುಗಿಸೋ ಸಲುವಾಗಿ, ಸರ್ ನೀವು ಮಗುವಿನ ಚಲನೆಯನ್ನೆಲ್ಲ ಎಷ್ಟನೇ ತಿಂಗಳಿಗೆ ಫೀಲ್ ಮಾಡಿದ್ರಿ ಎಂದು ಸೌರಭ್ ಪ್ರಶ್ನಿಸಿದಾಗ ನಿರಂಜನ್ 5ನೇ ತಿಂಗಳ ನಂತರ ಮೊದಲ ಬಾರಿಗೆ ಮಗುವಿನ ಮಿಸುಕಾಟವನ್ನ, ಆ ಅನುಭೂತಿಯನ್ನ, ತಾನು ಅನುಭವಿಸಿದ ರೀತಿಯನ್ನ ವಿವರಿಸ್ತಾನೆ. ಹಾಗೆ ವಿವರಿಸ್ತಲೇ ಇದುವರೆಗೂ ತನಗಿದ್ದ ಭಯವನ್ನ ಕೂಡ ಮರೀತಾನೆ. ಅವನಿನ್ನು ಸೌರಭ್ ಜೊತೆ ಮಾತಾಡ್ತಲೇ ಇರೋವಾಗ್ಲೇ ಹೆರಿಗೆ ವಾರ್ಡ್ನಿಂದ ಆಚೆಗೆ ಬರೋ ಡಾಕ್ಟರ್ ಕೈಯಲ್ಲಿ ಒಂದು ಮಗುವನ್ನ ಕಂಡ ನಿರಂಜನ್, ಓ ಸೌರಭ್, ಫೈನಲಿ ಡಾಕ್ಟರ್ ಮಗುವಿನ ಜೊತೆ ಬರ್ತಾ ಇದ್ದಾರೆ ಅಂತ ಉತ್ಸಾಹದಲ್ಲಿ ಡಾಕ್ಟರ್ ಬಳಿಗೆ ಹೋದಾಗ, ಅಭಿನಂದನೆಗಳು ನಿಮ್ಗೆ, ಹೆಣ್ಮಗುವಾಗಿದೆ, ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ದಾರೆ ಅಂತ ಹೇಳ್ತಾರೆ ಡಾಕ್ಟರ್. ಅವರ ಮಾತಿಗೆ ಸಂತಸದಿಂದ ಮುಖವನ್ನು ಅರಳಿಸಿದ ನಿರಂಜನ್ ಅವರ ಕೈಯಿಂದ ಅತಿ ಮೃದುವಾಗಿ ಮಗುವನ್ನ ಪಡೆದು ಪುಟ್ಟ ಕಂದಮ್ಮನನ್ನೇ ಕಣ್ತುಂಬಿಕೊಂಡು ಅತಿ ಆಸ್ತೆಯಿಂದ ಅಷ್ಟೇ ನಯವಾಗಿ ಮಗುವಿನ ಹಣೆಗೆ ತುಟಿಯನ್ನೇ ತಾಗಿಸದಂತೆ ಮೃದುವಾದ ಮುತ್ತಿಟ್ಟು, ಸೌರಭ್, ನನ್ನ ಪ್ರಗತಿ ಮರಳಿ ಬಂದಿದ್ದಾಳೆ ಅಂತಾನೆ. ನಿರಂಜನ್ನ ಮನಸಾರೆ ಅಭಿನಂದಿಸಿದ ಸೌರಭ್, ಮೊದಲು ಸೌಜನ್ಯಾಳನ್ನ ನೋಡೋಕೆ ಹೋಗಿ ಸರ್ ಅಂತ ಹೇಳ್ತಾನೆ. ಸೌರಭ್ನಿಂದ ವಿಷಯ ತಿಳಿದ ನಿವೇದನ ಕೂಡ ಅಷ್ಟೇ ಖುಷಿ ಪಡ್ತಾ, ಇನ್ನೊಂದು 4 ತಿಂಗಳು ಅಷ್ಟೇ, ಮತ್ತೆ ನಮ್ಮ ಕೈಯಲ್ಲೂ ನಮ್ಮ ಮಕ್ಳಿರ್ತಾರೆ ಅಂದಾಗ ಹೌದು ಅನ್ನೋ ಸೌರಭ್, ಅಲ್ಲ ಕಣ್ರಿ ವೇದ, ಸಾನ್ವಿ ಮತ್ತೆ ಸ್ಮೃತಿ ಬರ್ತೀವಿ ಅಂದವರು ಬರ್ಲೇ ಇಲ್ವಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ ಅಂದಾಗ ಅವರು ಮುಂದಿನ ವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೂ ಮೊದಲು ನನಗೆ ನಿಮ್ಮ ಲವ್ ಸ್ಟೋರಿ ಬಗ್ಗೆ ತಿಳಿಬೇಕು, ಅದರ ಪೂರ್ತಿ ಡೀಟೇಲ್ಸ್ ಬೇಕು ನನಗೆ ಎಂದವಳ ಮಾತಿಗೆ ನಾಚಿ ತಲೆ ತಗ್ಸೋ ಸೌರಭ್, ಅವಳು ಅಷ್ಟೇ ಅಲ್ಲ, ಇನ್ಮೇಲೆ ನೀವು ನನ್ನನ್ನು ಏಕವಚನದಲ್ಲಿ ಕರಿಬೇಕು, ಇದು ನನ್ನ ಬಸ್ರಿ ಬೈಕೆ ಅಂತ ಹೇಳಿದಾಗ ಆಶ್ಚರ್ಯದಿಂದ ಕಣ್ಣರಳಿಸಿದ್ದ ಸೌರಭ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.